ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀ ಬಸಪ್ಪ ಯಂಡಿಗೇರಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ಈಗ ನಾನು ನಿಮಗೆ ನೀರಿನಲ್ಲಿ ಮುಳುಗುತಜ್ಞರು ಬಳಸುವ ತತ್ವದ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಈ ಚಟುವಟಿಕೆಗೆ ನಾನು ಬಳಸಿಕೊಂಡಿರುವ ವಸ್ತುಗಳೆಂದರೆ ಸಂಪೂರ್ಣ ತುಂಬಿರುವ ನೀರಿನ ಬಾಟಲ್, ವಿ ಆಕಾರದಲ್ಲಿ ಕತ್ತರಿಸಿರುವ ಸ್ಟ್ರಾ ಪೈಪ್ ಮತ್ತು ಒಂದು ಪೇಪರ್ ಪಿನ್ ಮತ್ತು ಸಾದಾ ಪಿನ್ನನ್ನು ಬಳಸಿಕೊಂಡಿದ್ದೇನೆ. ಕತ್ತರಿಸಿರುವ ಸ್ಟ್ರಾ ಪೈಪ್ಗೆ ಪೇಪರ್ ಪಿನ್ನನ್ನು ಈ ರೀತಿ ಇರಿಸಿ ಅದಕ್ಕೆ ಸಾದಾ ಪಿನ್ನನ್ನು ಸೇರಿಸಿದ್ದೇನೆ. ಈಗ ಇದನ್ನು ನೀರಿನಲ್ಲಿ ಇರಿಸುತ್ತಿದ್ದೇನೆ. ಈಗ ಇರಿಸಿ ಬಾಟಲಿಯ ಬಾಯಿಯನ್ನು ಬಿಗಿ ಮಾಡುತ್ತಿದ್ದೇನೆ. ಈಗ ನಾನು ಬಾಟಲಿಯ ಪಾರ್ಶ್ವಭಾಗದಲ್ಲಿ ಹಿಚುಕುತ್ತಿದ್ದೇನೆ. ನೋಡಿ, ಮೇಲೆ ತೇಲುತ್ತಿರುವ ಸ್ಟ್ರಾ ಪೈಪ್ ಪಿನ್ನುಗಳು ಕೆಳಕ್ಕೆ ಬರುತ್ತಿವೆ. ಹಿಚುಕುವುದನ್ನು ಬಿಟ್ಟಾಗ ಅವು ಮತ್ತೆ ಮೇಲಕ್ಕೆ ಏರುತ್ತಿವೆ. ಇದಕ್ಕೆ ಕಾರಣವೇನೆಂದರೆ ಬಾಟಲಿಯು ಸಂಪೂರ್ಣ ತುಂಬಿರುವುದರಿಂದ ಒತ್ತಡವು ಸಮಪ್ರಮಾಣದಲ್ಲಿ ಇರುವುದರಿಂದ ಸ್ಟ್ರಾ ಪೈಪ್ ಮೇಲೆ ತೇಲುತ್ತಿದೆ. ನೀರಿನ ಬಾಟಲಿಯನ್ನು ಹಿಚುಕಿದಾಗ ಬಾಟಲಿಯಲ್ಲಿ ಒತ್ತಡವು ಹೆಚ್ಚಾಗಿ ಸ್ಟ್ರಾ ಪೈಪ್ನಲ್ಲಿಯ ಗಾಳಿಯು ಸಂಕುಚಿತಗೊಂಡು ನೀರು ಪೈಪ್ನಲ್ಲಿ ಸೇರಿಕೊಳ್ಳುವುದರಿಂದ ಅದರ ಒಟ್ಟು ತೂಕ ಹೆಚ್ಚಾಗುವುದರಿಂದ ಅದು ನೀರಿನ ಕೆಳಭಾಗಕ್ಕೆ ಇಳಿಯುತ್ತದೆ. ಹಿಚುಕುವುದನ್ನು ಬಿಟ್ಟಾಗ ಒತ್ತಡ ಕಡಿಮೆಯಾಗಿ ಸ್ಟ್ರಾ ಪೈಪ್ನಲ್ಲಿಯ ಗಾಳಿಯು ಪುನಃ ವಿಕಸನಗೊಳ್ಳುವುದರಿಂದ ನೀರು ಹೊರಹಾಕಲ್ಪಟ್ಟು ಹಗುರವಾಗಿ ಮೇಲಕ್ಕೆ ಏರುತ್ತದೆ. ಈ ತತ್ವವನ್ನೇ ಆಧರಿಸಿ ಸಮುದ್ರದಲ್ಲಿ ಮುಳುಗು ತಜ್ಞರು ಕಾರ್ಯನಿರ್ವಹಿಸುತ್ತಾರೆ. ಧನ್ಯವಾದಗಳು.